ಈಜಿಪ್ಟಿನ ಪಿರಮಿಡ್ ನೋಡಲು ಭಾರತದಿಂದ ಪ್ರವಾಸ ಮಾಡುವ ನಮಗೆ ನಮ್ಮ ಕರ್ನಾಟಕದಲ್ಲಿಯೇ ಇಂತಹ ಶಿಲಾಯುಗದ ರಚನೆಗಳು ಇವೆ ಎಂಬುದು ಗೊತ್ತಿದೆಯಾ? ನೀವು ನೋಡ್ತಾ ಇರುವ ಈ ರಚನೆಗಳು ಮೂರು ಸಾವಿರ ವರ್ಷಗಳ ಹಿಂದೆ ನಮ್ಮ ನೆಲದಲ್ಲಿ ಅಡ್ಡಾಡಿದ ಶಿಲಾಯುಗದ ಮಾನವರದ್ದು ಅಂದ್ರೆ ನೀವು ನಂಬಲೇಬೇಕು. ಈ ತಾಣವು ಕೊಪ್ಪಳ ಜಿಲ್ಲೆಯಲ್ಲಿದ್ದು ಗಂಗಾವತಿ ನಗರದಿಂದ ಸುಮಾರು ಹತ್ತು ಕಿಲೋಮೀಟರ್ ಪಶ್ಚಿಮಕ್ಕೆ, ಹೊಸಪೇಟೆ ನಗರದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ಉತ್ತರಕ್ಕೆ ಮತ್ತು ಕೊಪ್ಪಳ ನಗರದಿಂದ ನಲವತ್ತ ಮೂರು ಕಿಲೋಮೀಟರ್ ಕ್ರಮಿಸಿದ್ರೆ ನಮಗೆ ಸಿಗುವ ಊರೇ Hirebenakal. ಇಲ್ಲೇ ಇದೆ ನೋಡಿ ಶಿಲಾಯುಗದ ಸಮಾಧಿಗಳು. ಏನಿದು ರಚನೆಗಳು, ಯಾರು ಕಟ್ಟಿದ್ರು, ಯಾಕಾಗಿ ಕಟ್ಟಿದ್ರು, ಈ ಚಿತ್ರಗಳನ್ನ ಯಾರು ಬಿಡಿಸಿದ್ರು? ಒಂದು ದುರ್ಗಮ ಹಾದಿಯನ್ನ ದಾಟುತ್ತಾ ನಿಮ್ಗೆ ತೋರಿಸ್ತೇವೆ ನೋಡಿ.
ಊರವರು ನಮ್ಮ ಊರಲ್ಲಿ ಏನು ಹೇಳ್ತಾರೆ ಸರ್, ಇವೆಲ್ಲ ಮನೆ ಮನೆ ಅಂತ ಹೇಳ್ತಾರೆ ಸರ್ ಲೋಕಲ್ ಎಲ್ಲ.
ಹಾಂ ಹಾಂ.
ಈಗ ಬೇರೆ ಕಡೆಯವರು ಡಿಪಾರ್ಟ್ಮೆಂಟ್ನವ್ರು ಅವ್ರು ಹೇಳ್ತಾರೆ, ಅವ್ರ ಮನೆ ಎಲ್ಲ. ಅವರೆಲ್ಲ ಒಂದು ಕಾಲಕ್ಕೆ ಉಬ್ಜಾರ್ ಅಂತ ಗಿಡ್ರಿದ್ರು ಅವರು, ಅವರಿಗೆಲ್ಲ ಸಮಾಧಿ ಅಂತ ಹೇಳ್ತಾರೆ ಸರ್.
ಕಬ್ಬಿಣ ಯುಗದ ಬೃಹತ್ ಶಿಲಾಯುಗಕ್ಕೆ ನಿಮ್ಗೆ ಸ್ವಾಗತ. ಯಾವಾಗ ಆದಿಮಾನವ ಕಬ್ಬಿಣದಿಂದ ಆಯುಧಗಳನ್ನು ರಚಿಸಲು ಪ್ರಾರಂಭಿಸಿದ್ನೋ ಅಂದಿನಿಂದ ನಾಗರಿಕತೆ ಪ್ರಾರಂಭವಾಯಿತು ಅನ್ನೋದು ಸಂಶೋಧಕರ ಅಭಿಪ್ರಾಯ. ತಾನು ಮಾಡಿದ ಕಬ್ಬಿಣದ ಸಲಕರಣೆಯಿಂದ ಪ್ರಾಣಿಗಳನ್ನ ಬೇಟೆಯಾಡಿದ, ಕಲ್ಲುಗಳನ್ನ ಕಡಿದ, ಭೂಮಿಯನ್ನಾಗೆದ, ಕೃಷಿ ಮಾಡಲು ಮುಂದಾದ, ಯುದ್ಧ ಮಾಡಿದ, ನಗರಗಳನ್ನ ಕಟ್ಟಿದ, ಒಟ್ಟು ಆಧುನಿಕತೆ ಕಡೆಗೆ ಬಂದು ನಿಂತ. ಇದು ಎಲ್ಲಿಂದ ಪ್ರಾರಂಭವಾಯಿತು ಎಂದು ಹಿಂತಿರುಗಿ ನೋಡಿದಾಗ ಕೊನೆಗೆ ಬಂದು ತಲುಪುವುದೇ ಶಿಲಾಯುಗದ ಕಡೆಗೆ. ಶಿಲಾಯುಗದ ಮಾನವರು ನಮ್ಮ ಕರ್ನಾಟಕದಲ್ಲಿ ಇದ್ರು ಅನ್ನೋದಕ್ಕೆ ಹಲವಾರು ಕುರುಹುಗಳು ನಮ್ಮ ನೆಲದಲ್ಲಿ ಸಿಕ್ಕಿವೆ. ಅವುಗಳಲ್ಲಿ ಅತಿ ಹೆಚ್ಚಿನ ಕುರುಹುಗಳು ಸಿಕ್ಕಿದ್ದೇ ಈ Hirebenakalನ ಗುಡ್ಡಗಳಲ್ಲಿ. ನೀವೇನಾದರೂ ಐತಿಹಾಸಿಕ ಪ್ರವಾಸದ ಭಾಗವಾಗಿ ಹಂಪಿ ಭಾಗಕ್ಕೆ ಹೋಗ್ತೀರಿ ಅಂದಾದರೆ ಹಂಪಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಜಾಗಕ್ಕೆ ಒಂದು ಬಾರಿಯಾದರೂ ಹೋಗಲೇಬೇಕು. ಹಂಪಿಯಿಂದ ಗಂಗಾವತಿ, ಅಲ್ಲಿಂದ ಕೊಪ್ಪಳ ಕಡೆಗೆ ಸಾಗುವ ದಾರಿಯಲ್ಲಿ ಪ್ರಯಾಣ ಮುಂದುವರಿಸಿದ್ರೆ Hirebenakal ಎಂಬ ಪುಟ್ಟ ಊರೊಂದು ಸಿಗುತ್ತೆ. ಇಲ್ಲಿನ ಸ್ಥಳೀಯರ ಸಹಾಯದಿಂದ ಈ ಗುಡ್ಡವನ್ನ ಹತ್ತಲು ಪ್ರಯತ್ನ ಪಡಿ. ಸ್ಥಳೀಯರ ಸಹಾಯವಿಲ್ಲದೆ ಯಾವುದೇ ಕಾರಣಕ್ಕೂ ಈ ಸಾಹಸವನ್ನ ಮಾಡಲೇಬೇಡಿ. ಯಾಕಂದ್ರೆ ಈ ದಾರಿ ಬರೀ ದುರ್ಗಮ ಅಷ್ಟೇ ಅಲ್ಲ, ಕ್ರೂರ ಮೃಗಗಳ ಆವಾಸ ಸ್ಥಾನವೂ ಕೂಡ ಆಗಿದೆ. ಹುಲಿ, ಚಿರತೆ ಹಾಗೂ ಕರಡಿಗಳು ನಿಮ್ಮನ್ನೇ ನೋಡ್ತಿರ್ತವೆ. ಶಿಲಾಯುಗದ ಈ ಸಮಾಧಿಯನ್ನ ತಲುಪಬೇಕಾದ್ರೆ ಇಲ್ಲಿರುವ ಮೂರು ಬೆಟ್ಟಗಳನ್ನ ನೀವು ದಾಟಲೇಬೇಕು. ಅಡ್ಡಾದಿಡ್ಡಿ ಕಲ್ಲು ಬಂಡೆಗಳು ಮತ್ತು ನಿರಂತರವಾಗಿ ಹರಿಯುತ್ತಿರುವ ನೀರಿನ ಒರತೆಗಳೇ ನಿಮ್ಮ ಪಯಣಕ್ಕಿರುವ ಸವಾಲುಗಳು.
ಈ ಥರದ್ದೊಂದು ಜಾಗ ಇದೆ ಅಂತ ಹೊರಗಿನವರಿಗೆ ಯಾವಾಗಿಂದ ಗೊತ್ತಾಗಿದ್ದು?
ಎರಡು ಸಾವಿರದ ಒಂದರಾಗ ಗೊತ್ತಾಯ್ತು ಸರ್.
ಅದಕ್ಕಿಂತ ಹಿಂದೆ ಯಾರಿಗೂ ಗೊತ್ತಿರಲಿಲ್ಲ.
ಎರಡು ಸಾವಿರ ಒಂದರಾಗ ಸಂಸದ ಅಂತ ಮಾಡ್ಯಾರ ಸರ್ ಅವರು.
ಹಾಂ,
ಆವಾಗಿಂದ ಆವಾಗಲಿದ್ದ ಬೆಳಕಿಗೆ ಬಂತು ಸರ್ ಇದು. ಹ್ಞೂ ಸರ್.
ಬೆಳಕಿಗೆ ಬಂತು.
ಬೆಟ್ಟ ಹತ್ತುವ ಮೊದಲು ಇಲ್ಲಿ ನೇಮಿಸಿರುವ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಯ ಜೊತೆಗೆ ಸೆಲ್ಫಿ ತೆಗೆಯಲೇಬೇಕು. ಉಳಿದಂತೆ ಯಾವುದೇ ಪ್ರವೇಶ ಶುಲ್ಕಗಳಿರೋದಿಲ್ಲ. ಗುಡ್ಡ ಹತ್ತಲು ಪ್ರಾರಂಭಿಸಿದಂತೆ ನೀವು ಯಾವ ದಾರಿಯಲ್ಲಿ ಸಾಗಬೇಕು ಅನ್ನೋದನ್ನ ಇಲ್ಲಿರುವ ಬಾಣದ ಗುರುತುಗಳು ನಿಮಗೆ ತೋರಿಸ್ತವೆ. ನೀವಿಡುವ ಪ್ರತಿಯೊಂದು ಹೆಜ್ಜೆಯೂ ಕೂಡ ಆದಿಮಾನವನ ಪಾದಗಳ ಗುರುತಿನ ಮೇಲೆ ಇಟ್ಟಂತೆ ಭಾಸವಾಗುತ್ತೆ. ಸಾಗುವ ದಾರಿಯುದ್ದಕ್ಕೂ ನೈಸರ್ಗಿಕವಾಗಿ ರಚನೆಯಾದ ಕಲ್ಲಿನ ಆಕೃತಿಗಳಿಗೆ ನಿಮ್ಮದೇ ಕಲ್ಪನೆಗಳನ್ನು ನೀಡುತ್ತಾ ಸಾಗಬಹುದು. ಒಂದು ಕಡೆ ನಗಾರಿಯಂತಹ ಕಲ್ಲು ಕಂಡ್ರೆ ಇನ್ನೊಂದೆಡೆ ಸ್ವಿಫ್ಟ್ ಕಾರಿನ ರಚನೆಯನ್ನು ಕಾಣುತ್ತೀರಿ. ಇನ್ಯಾವುದೋ ಪ್ರಾಣಿಗಳ ರಚನೆಯನ್ನು ನೀವು ಕಲ್ಪಿಸಬಹುದು. ಈ ರೀತಿಯ ಪ್ರಾಕೃತಿಕ ವಿಸ್ಮಯ ರಚನೆಗಳನ್ನು ಕಣ್ತುಂಬುತ್ತಾ ಸಾಗಿದಾಗ ಎದುರಾಗುವ ಜಾಗವೇ ಶಿಲಾಯುಗದ ಸಮಾಧಿಗಳು ಅಥವಾ ಮೊರೆರ್ ಮನೆಗಳು ಅಥವಾ ಡಾಲ್ಮೆನ್ಗಳ ಸಮೂಹಗಳು. ಇವುಗಳನ್ನ ಇಲ್ಲಿನ ಸ್ಥಳೀಯರು ಮೊರೆರ್ ಮನೆಗಳು ಎಂದು ಕರೆದರೆ ಸಂಶೋಧಕರು ಶಿಲಾಯುಗದ ಮಾನವರ ಸಮಾಧಿಗಳು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಸುತ್ತಲೂ ಕಣ್ಣು ಹಾಯಿಸಿದಷ್ಟು ನಾಲ್ಕುನೂರಕ್ಕಿಂತಲೂ ಅಧಿಕ ಸಮಾಧಿಗಳನ್ನ ಕಾಣಬಹುದು. ಈ ತಾಣವನ್ನ ಮೂರು ಸಾವಿರ ವರ್ಷಗಳಿಗಿಂತ ಹಿಂದೆ ನಿರ್ಮಿಸಲಾಗಿದ್ದು, ಸಂಶೋಧಕರ ಪ್ರಕಾರ ಈ ಶಿಲಾರಚನೆಗಳು ಕ್ರಿಸ್ತಪೂರ್ವ ಎಂಟುನೂರು ಮತ್ತು ಕ್ರಿಸ್ತಪೂರ್ವ ಇನ್ನೂರರ ನಡುವಿನ ಕಾಲದ್ದಾಗಿವೆ ಎಂದು ಹೇಳಲಾಗುತ್ತಿವೆ. ಭಾರತದ ಈ ಭಾಗದಲ್ಲಿ ಕಬ್ಬಿಣ ಯುಗವು ಸಾವಿರ ವರ್ಷಗಳಿಗಿಂತ ಹೆಚ್ಚು ಕಾಲ ವ್ಯಾಪಿಸಿತ್ತು ಎಂದು ಅಂದಾಜಿಸಲಾಗಿದೆ. ನಾಲ್ಕು ಗೋಡೆಗಳು ಇರುವ ಕೊಠಡಿಯಾಕಾರದ ಈ ಸಮಾಧಿಗಳಿಗೆ ಮೇಲ್ಛಾವಣಿಯಾಗಿ ಚಪ್ಪಡಿ ಕಲ್ಲುಗಳನ್ನೇ ಬಳಸಲಾಗಿದೆ. ಈ ಸಮಾಧಿಯುಳ್ಳ ಪರಿಸರದಲ್ಲಿ ವರ್ಷಪೂರ್ತಿ ನೀರು ತುಂಬಿಕೊಂಡಿರುವ ಒಂದು ಕೆರೆಯನ್ನು ಕಾಣಬಹುದು. ಸುತ್ತಲೂ ಸೈಜ್ ಕಲ್ಲುಗಳ ಚೂರುಗಳನ್ನು ಗಮನಿಸುವಾಗ ಇಲ್ಲಿ ಕಲ್ಲಿನ ಕ್ವಾರಿ ಇತ್ತೆಂದು ಅಂದಾಜಿಸಲಾಗಿದೆ. ಹೈದರಾಬಾದಿನ ನಿಜಾಮನ ಸೇವೆಯಲ್ಲಿದ್ದ ಫಿಲಿಪ್ ಮೆಡೋಸ್ ಟೇಲರ್ ಅವರು ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ Journal of the Royal Asiatic ಸೊಸೈಟಿಯಲ್ಲಿ Hirebenakal ಬಗ್ಗೆ ಮೊದಲ ವರದಿ ಪ್ರಕಟಿಸುತ್ತಾರೆ. ನಂತರ ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಈ ತಾಣದಲ್ಲಿ ಯಾವುದೇ ವ್ಯವಸ್ಥಿತ ಅಧ್ಯಯನವನ್ನ ನಡೆಸಲಾಗಿಲ್ಲ. ಸಾವಿರದ ಒಂಬೈನೂರ ನಲವತ್ನಾಲ್ಕು ಮತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ನಡುವೆ ಸರ್ ಮಾರ್ಟಿಮರ್ ವೀಲರ್ ಪುರಾತತ್ವಶಾಸ್ತ್ರದ ಉತ್ಖನನಗಳನ್ನು ಕೈಗೊಂಡರು. ನಂತರ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾನಿಲಯದ ಮಾನವಶಾಸ್ತ್ರ ವಿಭಾಗದ ಆಂಡ್ರೂ ಬಾವರ್ ಅವರು ಇತ್ತೀಚಿನ ವರ್ಷಗಳಲ್ಲಿ ತನಿಖೆಗಳನ್ನು ನಡೆಸಿ ಇಪ್ಪತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಸುಮಾರು ಸಾವಿರಕ್ಕಿಂತಲೂ ಅಧಿಕ ವಿವಿಧ ಪ್ರಕಾರದ ಪ್ರಾಚೀನ ವಸ್ತುಗಳನ್ನು ಗುರುತಿಸಿದ್ದಾರೆ. ಅವರ ಸಂಶೋಧನೆಗಳು ಮಾನವ ರೂಪದ ಗೋರಿಯ ರಚನೆಗಳು, ಸ್ಮಾರಕ ಶಿಲೆಗಳು ಮತ್ತು ವೃತ್ತಾಕಾರದ ಕಲ್ಲಿನ ಬೇಲಿಗಳನ್ನು ವಿವರಿಸುತ್ತವೆ. ಅವರು ತನ್ನ ಬರಹಗಳಲ್ಲಿ ಕಲ್ಲಿನ ಚಪ್ಪಡಿಗಳಿಂದ ಬೆಂಬಲಿತವಾದ ಈ ಡಾಲ್ಮೆನ್ಗಳು ಯಾವುದೇ ಗಾರೆ ಇಲ್ಲದೆ ಪರಿಪೂರ್ಣವಾಗಿ ನಿರ್ಮಿಸಲ್ಪಟ್ಟಿವೆ ಎಂದು ಹೇಳುತ್ತಾರೆ. ಈ ಜಾಗದಿಂದ ಹಿಂದಿರುಗಿ ಬರುವಾಗ ದಾರಿಯನ್ನ ಸ್ವಲ್ಪ ಬದಲಿಸಬೇಕಾಗುತ್ತದೆ, ಇಲ್ಲ ಅಂದ್ರೆ ಆದಿಮಾನವ ರಚಿಸಿದ ಚಿತ್ರಗಳು ಕಾಣಸಿಗೋದಿಲ್ಲ. ಈ ದುರ್ಗಮ ಬೆಟ್ಟದಲ್ಲಿ ಹರಡಿರುವ ಕಲ್ಲು ಬಂಡೆಗಳನ್ನ ಏರುತ್ತಾ ಜಿಗಿಯುತ್ತಾ ಮುಂದೆ ಸಾಗಿದಾಗ ಈ ಚಿತ್ರಗಳು ಕಣ್ಮುಂದೆ ಬರುತ್ತೆ. ಬೇಟೆಯಾಡುವ ಮನುಷ್ಯ ಮತ್ತು ಪ್ರಾಣಿಗಳ ಚಿತ್ರಗಳನ್ನ ಇಲ್ಲಿ ಕಾಣಬಹುದು. ಮೂರು ಸಾವಿರ ವರ್ಷಗಳ ಹಿಂದೆ ಈ ಚಿತ್ರಗಳನ್ನ ಬರೆಯಲಾಗಿದೆ ಎಂದು ಅಂದಾಜಿಸಲಾಗಿದೆ. ಇಷ್ಟು ಸಹಸ್ರಮಾನಗಳು ಕಳೆದ್ರೂ ಇಂದಿಗೂ ಚಿತ್ರಗಳ ಬಣ್ಣ ಮಾಸಿಲ್ಲ ಅಂದ್ರೆ ಅಂದಿನ ಜನರ ತಂತ್ರಜ್ಞಾನ ಎಂಥದ್ದಿರಬಹುದು. ಕಲ್ಲಿನ ಕೆಳಗೆ ಬಣ್ಣಗಳು ಚೆಲ್ಲಿದ್ದು ಇನ್ನೂ ಮಾಸಿಲ್ಲ. ಇಲ್ಲಿ ಮೂರು ಸಾವಿರ ವರ್ಷಗಳ ಹಿಂದೆ ಆದಿಮಾನವ ಚಿತ್ರಕ್ಕೆ ಬಳಸಿದ ಬಣ್ಣಗಳ ಕಲೆಯೂ ಇದೆ. ಮೂರು ದಿನಗಳ ಹಿಂದೆ ಬಂದ ಆಧುನಿಕ ಮಾನವ ಜಗಿದೂಗಿದ ಪಾನ್ ಪರಾಗ್ ಕಲೆಯೂ ಇದೆ. ಈ ಪ್ರಕೃತಿಗೆ ಯಾರ ಕೊಡುಗೆ ಎಂಥದ್ದು ಎಂದು ನಾವೇ ಯೋಚಿಸಬೇಕಾಗಿದೆ. ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದಾಗಿರುವ ಈ Hirebenakal ಶಿಲಾಯುಗದ ಸಮಾಧಿಗಳನ್ನು ಉಳಿಸಿ ವಿಶ್ವಕ್ಕೆ ತೋರಿಸುವ ಜವಾಬ್ದಾರಿ ನಮ್ಮ ಮೇಲಿದೆ.